ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಪೂರ್ಣಯ್ಯ ಛತ್ರಂ ಶಾಖೆ ನಾಮಫಲಕ ಅನಾವರಣ ಕಾರ್ಯಕ್ರಮ ಅತಿ ಅದ್ಧೂರಿಯಾಗಿ ಇಲ್ಲಿನ ಸ್ಥಳೀಯ ಮುಖಂಡರ ಮೂಲಕ, ವಿಶೇಷವಾಗಿ ಆರ್ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಗಾಂಧಿನಗರದಲ್ಲಿ ಅನೇಕ ಶಾಖೆಗಳ ಜೊತೆಗೆ ಈ ನಾಮಫಲಕ ಅನಾವರಣ ಶಾಖೆ ಕೂಡ ಸೇರ್ಪಡೆಯಾಗಿದೆ. ಈ ಭಾಗದಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಿಜ ಅಂಬೇಡ್ಕರ್ ವಾದಿಗಳು ಇವತ್ತು ಕೂಡ ಶ್ರಮಜೀವಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಲ್ಲು, ಮಣ್ಣು, ಜಲ್ಲಿ ಮಾರಾಟ ಮಾಡಿ ಬದುಕು ತಮ್ಮ ಜೀವನವನ್ನು ಸಾರ್ಥಕಪಡಿಸ್ಕೊಂಡಿರ್ತಕ್ಕಂಥ ಜನರ ಕೈಲಿ ಇವತ್ತು ಅಂಬೇಡ್ಕರ್ ಭಾವಚಿತ್ರದ ನಾಮಫಲಕ ಅನಾವರಣ ಆಗಿದೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಮಾತು ಮತ್ತೊಂದಿಲ್ಲ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರಿಗೆ ಯಾರೇ ಪೊಲೀಸ್ ಆಗಲಿ, BBMP ಅಧಿಕಾರಿಗಳಾಗಲಿ, ಯಾರೇ ತೊಂದರೆ ಕೊಟ್ಟರೆ ಸಮತಾ ಸೈನಿಕ ದಳದ ಮುಖಂಡರು ಬಂದು ಅವ್ರಿಗೆ ಎಲ್ಲ ರೀತಿಯ ರಕ್ಷಣೆ ಕೊಡ್ತೀವಿ ಅಂತೇಳಿ ಈ ಮೂಲಕ ನಾನು ಭರವಸೆ ಕೊಡ್ತಾ ಇದ್ದೀನಿ.
ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಕ್ಕಂಥ ಬಡವರು ಇವತ್ತು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡ್ತಾರೆ. ಹಾಗೇನೆ ಈ ರೀತಿ ಈ ಭಾಗದಲ್ಲಿ ಮನೆಗಳು ಕಟ್ಟಬೇಕಾದ್ರೆ ಕಲ್ಲಲ್ಲಿ ಸಿಗ್ತದೆ, ಮಣ್ಣಲ್ಲಿ ಸಿಗ್ತದೆ, ಅಥವಾ ಕಾಂಕ್ರೀಟಲ್ಲಿ ಸಿಗ್ತದೆ. ಅದನ್ನೆಲ್ಲ ಪೂರೈಸ್ತಕ್ಕಂಥ ಜನ ಬಡವರೇ ಆಗಿದ್ದಾರೆ. ಹೀಗಾಗಿ ಬೆಂಗಳೂರು ನಗರ ಅಭಿವೃದ್ಧಿ ಆಗ್ತಾ ಇರೋವಂಥದ್ದು ಇಂಥವರಿಂದ. ಇಂಥ ಒಂದು ಬಡವರ ರಕ್ಷಣೆಗಾಗಿ ಸಮತಾ ಸೈನಿಕ ದಳ ಇವತ್ತಿಲ್ಲಿ ಶಾಖೆ ಆರಂಭ ಮಾಡಿದೆ. ನಾಮಫಲಕ ಇದೆ ಅಂತ ಹೇಳಿದ್ರೆ ಅದೊಂದು ದೊಡ್ಡ ಶಕ್ತಿ, ಭೀಮಶಕ್ತಿ ಎಲ್ಲರೂ ಕೂಡ. ಆ ಬೋರ್ಡ್ ಮುಟ್ಟೋದಾಗ್ಲಿ, ಆ ಬೋರ್ಡನ್ನು ಹಾಕಿರೋರ್ನ ಮುಟ್ಟೋದಾಗ್ಲಿ ಭಾಳ ದೊಡ್ಡ ಧೈರ್ಯ ಮಾಡಬೇಕಾಗತ್ತೆ. ಸೊ ಇವತ್ತು ಇಂಥ ಒಂದು ಶಾಖೆಯ ಕಾರ್ಯಕರ್ತರು ಅದ್ಧೂರಿಯಾಗಿ ನೀಲಿ ತೋರಣ ಕಟ್ಟಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ನಾಮಫಲಕ ಅನಾವರಣ ಮಾಡಿ ಪಟಾಕಿ ಹೊಡೆದು ಇವತ್ತು ನಮ್ಮನ್ನೆಲ್ಲರನ್ನೂ ಕೂಡ ಬರಮಾಡ್ಕೊಂಡು ಇವತ್ತು ನಮ್ಮ ಜೊತೆಯಲ್ಲಿ ಲಯನ್ ಬಾಲಕೃಷ್ಣ ಅವರಿದ್ದಾರೆ, ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಪ್ರಶಾಂತ್ ಅವರಿದ್ದಾರೆ, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅಶ್ವಥ್ ಗೌರಿಬಿದ್ನೂರ್ ಅವರಿದ್ದಾರೆ, ಇನ್ನೂ ಅನೇಕ ಜನ ಮುಖಂಡರು ನಮ್ಮ ಚಂದ್ರಶೇಖರ್ ಅವರ ಕೈ ಜೋಡಿಸಿ ತಾವೆಲ್ಲರೂ ಸೇರಿದ್ದಕ್ಕೆ ಇನ್ನು ಮುಂದೆ ನಿಮ್ಮ ಒಗ್ಗಟ್ಟು ನಿಮ್ಮನ್ನ ರಕ್ಷಣೆ ಮಾಡುತ್ತೆ, ಅಂಬೇಡ್ಕರ್ ರಕ್ಷಣೆ ಮಾಡ್ತಾರೆ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಸಾಕು ಸರ್. ಹಾಂ ಅಣ್ಣ.